ಎಷ್ಟೋ ಮಕ್ಕಳಿಗೆ ಒತ್ತಕ್ಷರನ ಹೇಗೆ ಬರಿಬೇಕು ಅಂತ ಗೊತ್ತಿರಲ್ಲ. ಹಾಗೆ ಕನ್ನಡ ಬರೆಯುವಾಗ ನೀವು ಫಸ್ಟ್ ಕಾಗುಣಿತನ ಕಲ್ತಿರಬೇಕು. ಫಸ್ಟ್ ವರ್ಣಮಾಲೆ, ಆಮೇಲೆ ಕಾಗುಣಿತ, ನಂತರ ಒತ್ತಕ್ಷರಗಳನ್ನ. ಅಂದರೆ ಪ್ರತಿಯೊಂದು ಅಕ್ಷರಕ್ಕೂ ಅದರದೇ ಆದ ಒತ್ತಕ್ಷರಗಳಿರುತ್ತೆ, ಅದನ್ನು ನೀವು ಕಲ್ತಿರಬೇಕು. ಈಗ ಒತ್ತಕ್ಷರವಿರುವ ಪದಗಳನ್ನ ಹೇಗೆ ಬರೆಯೋದು ಒಂದು ಎಕ್ಸಾಂಪಲ್ ಕೊಡ್ತೀನಿ. ಪ್ರಾ, ಫಸ್ಟ್ ಪ ಬರುತ್ತೆ, ಹಾಗಾಗಿ ಪಾನ ಪಗೆ ಪಾ ಬರೀಬೇಕು. ಪ ಸೌಂಡ್ಗೆ ಪ ಅಕ್ಷರ, ಪಾನ ಪೂರ್ತಿ ಅಕ್ಷರ ಬರೆದು ನೆಕ್ಸ್ಟ್ ರ ಸೌಂಡ್ಗೆ ರಾವತ್ತನ್ನು ಬರಿಬೇಕು. ಆಗ ಪ್ರಾ ಆಗುತ್ತೆ. ಪ್ರಾಬಲ್ಯ, ಇಲ್ಲೂ ಕೂಡ ಲ ಸೌಂಡ್ ಫಸ್ಟ್ ಬರುತ್ತೆ, ಅದನ್ನು ಪೂರ್ತಿ ಲೆಟರ್ ಲಾ ಬರೀಬೇಕು. ನೆಕ್ಸ್ಟ್ ಯ ಸೌಂಡ್ ಬರುತ್ತೆ, ಅದನ್ನು ಒತ್ತಾಗಿ ಬರಿಬೇಕು. ಆಗ ಪ್ರಾಬಲ್ಯ ಆಗುತ್ತೆ. ಹಾಗೆ ಇಲ್ಲೂ ಕೂಡ ಕಲ್ಪನೆ ಬರೆಯುವಾಗ ಕಾ ಬರೆದು ಫಸ್ಟ್ ಲ ಸೌಂಡ್ ಬರುತ್ತೆ, ಹಾಗಾಗಿ ಲಾ ಬರೆದು ನಂತರ ಪಾವತ್ತನ್ನು ಬರಿಬೇಕು. ಆಮೇಲೆ ನೇ ಬರೆದ್ರೆ ಕಲ್ಪನೆ ಆಗುತ್ತೆ. ಸೊ ಅರ್ಥ ಇದೆಯಲ್ಲ? ಹೀಗೆ ಮತ್ತಷ್ಟು ಪದಗಳನ್ನ ಹೇಗೆ ಬರಿಬೇಕು ಅಂತ ವಿವರವಾಗಿ ಹೇಳ್ಕೊಡ್ತೀನಿ. ಈ ವಿಡಿಯೋ ಪೂರ್ತಿ ನೋಡಿ. kannada padagalu. ಕೀರ್ತನೆ, ಕಾಗುಡಿಸು ಕಿ ದೀರ್ಘ ತಾ ಬರೆದು ಅರ್ಕಾವತ್ತು, ಹಾಗೆ ನ ಏತ್ವ ನೆ. ಕೀರ್ತನೆ, K E E R T A N E, ಕೀರ್ತನೆ. ನೀವು ಕನ್ನಡನೇ ಆಗಲಿ ಇಂಗ್ಲೀಷೇ ಆಗಲಿ ಈ ಥರ ದುಂಡಾಗಿ ಬರೆದ್ರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ವ್ಯಾಲ್ಯೂಯೇಷನ್ ಮಾಡುವಾಗ ತುಂಬ ಈಸಿ ಆಗುತ್ತೆ. ಮತ್ತು ವ್ಯಾಲ್ಯೂಯೇಟರ್ಗೆ ಇದು ಒಳ್ಳೆ ಗುಡ್ ಸ್ಟೂಡೆಂಟ್ ಪೇಪರ್ ಅಂತ ತಿಳ್ಕೊತಾರೆ. ಕಲ್ಪನೆ, ಕಾ ಲಾ ಬರೆದು ಪಾವತ್ತು ನಾಯತ್ವ ನೆ. ಕಲ್ಪನೆ, K A L P A N E, ಕಲ್ಪನೆ. ಪ್ರತಿಯೊಂದು ಅಕ್ಷರಕ್ಕೂ ಇಂಗ್ಲೀಷ್ ಲೆಟರ್ಸ್ ಹೇಗೆ ಬರೆಯೋದು ಅಂತ ತಿಳ್ಕೊಬೇಕು ಅಂದರೆ ಕಾಗುಣಿತನ ಚೆನ್ನಾಗಿ ಕಲ್ತಿರಬೇಕು. ಹಿಂದಿನ ವೀಡಿಯೋಗಳಲ್ಲಿ ಕಾಗುಣಿತನ ನಾನು ಹೇಳ್ಕೊಟ್ಟಿದ್ದೀನಿ, ಅದನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. kannada ಕಾಗುಣಿತ ಪ್ಲಸ್ ಇಂಗ್ಲೀಷ್ ಕಾಗುಣಿತ ಎರಡೂ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಪ್ರಾಬಲ್ಯ, ಪಾ ಇಲ್ಲಿ ಪಾ ಬರೆದು ರಾವತ್ತು, ಬಾ ಲಾಗೆ ಯಾವತ್ತು. ಪ್ರಾಬಲ್ಯ, P R A B A L Y A, ಪ್ರಾಬಲ್ಯ. ಕೀರ್ತನೆ, ಕಲ್ಪನೆ, ಪ್ರಾಬಲ್ಯ. ನೆಕ್ಸ್ಟ್ ಪ್ರಕೃತಿ, ಬಾ ಪಾ ಬರ್ದು ರಾವತ್ತು, ಕಾ ಬರ್ದು ಒಟ್ರಸುಳಿ, ತಾಗುಡಿಸು ತಿ, ಪ್ರಕೃತಿ. ಪಿ ಆರ್ ಎ ಪ್ರ, ಕೃ ಕೆ are you ಕೃ, ತಿಗೆ ಟಿ ಐ, ನಿಮಗೆ ಡೌಟ್ ಬರ್ಬೋದು, ಯಾವ ಲೆಟರ್ನ ನಾವು ಪೂರ್ತಿ ಬರಿಬೇಕು ಹಾಗೆ ಯಾವುದನ್ನು ಒತ್ತಕ್ಷರವಾಗಿ ಬರಿಬೇಕು ಅಂತ. ಒಂದು ಸಿಂಪಲ್ ಲಾಜಿಕ್ ಹೇಳ್ತೀನಿ. ಈಗ ಪ್ರಾ ಬರಿಬೇಕು, ಫಸ್ಟ್ ಪ ಸೌಂಡ್ ಬರುತ್ತೆ, ಅದನ್ನು ಪೂರ್ತಿ ಲೆಟರ್ ಬರಿಬೇಕು. ನೆಕ್ಸ್ಟ್ ರು ಸೌಂಡ್ ಬರುತ್ತೆ, ಆ ರಾ ಅಕ್ಷರದ ಒತ್ತಕ್ಷರ ಯಾವುದು ಅಂತ ತಿಳ್ಕೊಂಡ್ರೆ ರಾ ಒತ್ತನ್ನ ಬರೆಯೋದಕ್ಕೆ ಈಸಿ ಆಗುತ್ತೆ. ಇಲ್ಲೂ ಅಷ್ಟೇ ಕೃ, ಫಸ್ಟ್ ಕ ಸೌಂಡ್ ಬರುತ್ತೆ, ಹಾಗಾಗಿ ಕ ಸೌಂಡ್ಗೆ ಕಾ ಲೆಟರ್ನ ಪೂರ್ತಿ ಬರೀಬೇಕು. ನೆಕ್ಸ್ಟ್ ಕೃ ರು ಬರುತ್ತೆ, ಅದಕ್ಕೆ ವಟ್ರ ಸುಳ್ಳಿ ಬರಿಬೇಕು, ಪ್ರಕೃತಿ. ನೆಕ್ಸ್ಟ್ ಸ್ಥಿತಿಸ್ಥಾಪಕ, ಸಿ ಬರೆದು ತಾವತ್ತು ಸ್ಥಿ ಆಯಿತು, ತಿ. ಇಲ್ಲೂ ಕೂಡ ಸ್ಗೆ ಸಿ ಬರ್ದಿದ್ದೀನಿ, ಸ್ಥಿ ಅಂತ ಬರುತ್ತೆ, ಹಾಗೆ ಸಿ ಬರೆದು ತಾವತ್ತು ಕೊಟ್ಟಿದ್ದೀನಿ. ಸ್ಥಿತಿ ಸ್ಥಾಪಕ, ಸ ಇಲ್ಲಿ ಸ ತಾವತ್ತು ಪ ಕ, ಸ್ಥಿತಿ ಸ್ಥಾಪಕ. STHITI ಸ್ಥಿತಿ ಆದರೆ ಸ್ಥಾಪಕಕ್ಕೆ STAPAKA ಸ್ಥಿತಿ ಸ್ಥಾಪಕ. ನೆಕ್ಸ್ಟ್ ಕಲ್ಪತರು, ಕಾ ಬರ್ದು ಲ್ ಸೌಂಡ್ ಬರುತ್ತೆ, ಹಾಗಾಗಿ ಲಾ ಬರ್ದು ನೆಕ್ಸ್ಟ್ ಪ ಸೌಂಡ್ಗೆ ಪಾವತ್ತು, ಕಲ್ಪತರು. ಪ್ರತಿಯೊಂದು ಅಕ್ಷರಕ್ಕೂ ತನ್ನದೇ ಆದ ಒತ್ತಕ್ಷರ ಇರುತ್ತೆ, ಅದನ್ನು ನೀವು ಕಲ್ತ್ಕೊಂಡ್ರೆ ಈಸಿಯಾಗಿ ಬರಿಬೋದು. ತ ರಾಗುಡಿಸು ರು, ಕಲ್ಪತರು. KALPATARU ಕಲ್ಪತರು. ಹಸುವನ್ನು ನಾವು ಕಲ್ಪತರು ಅಂತ ಹೇಳ್ತೀವಿ. ಹಾಗೆ ಕಲ್ಪವೃಕ್ಷ, ವೃಕ್ಷ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ಮರ. ಸೊ ಕಲ್ಪವೃಕ್ಷ ಅಂತ ನಾವು ತೆಂಗಿನ ಮರನ ಕರಿತೀವಿ. ನಮ್ಮ ಕಲ್ಪವೃಕ್ಷ ಯಾವುದು? ತೆಂಗಿನ ಮರ. KALPAVRU ಕಲ್ಪ ವೃ ಆಯಿತು, ಕ್ಷಾಗೆ KSHA ಕಲ್ಪವೃಕ್ಷ. ನೆಕ್ಸ್ಟ್ ಸಜ್ಜನ, ಸಾ ಬರ್ದು ಸಜನ ಅಂತ ಹೇಳಿಲ್ಲ, ಸಜ್ಜನ ಅಂತ ಹೇಳಿದ್ರು. ಈ ಥರ ಬರೆದ್ರೆ ಸಜನ ಆಗುತ್ತೆ. ಸಜ್ಜನ, ಜಾನ ನಾವು ಒತ್ತಿ ಹೇಳಿರೋದ್ರಿಂದ ಅದಕ್ಕೆ ಜಾ ಒತ್ತನ್ನು ಬರಿಬೇಕು. SAJJANA, ಜಾನ ಒತ್ತಿ ಹೇಳಿರೋದ್ರಿಂದ ಹಾಗೆ ಜಾಗೆ ಜಾ ಒತ್ತಿರೋದ್ರಿಂದ ಡಬಲ್ ಜೇನ ಬರಿಬೇಕು. ನೆಕ್ಸ್ಟ್ ಸನ್ನಡತೆ, ಸ ನಾಗೆ ನಾವತ್ತು ಡ ತಾಯಿತ್ವ ತೆ, ಸನ್ನಡತೆ. SANNADATE ಸನ್ನಡತೆ. ನೆಕ್ಸ್ಟ್ ಸಚ್ಚಾರಿತ್ರ್ಯ, ಸ ಚಾಗೆ ಚಾವತ್ತು, ರಾಗುಡಿಸು ರಿ, ತಾಗೆ ರಾವತ್ತು ಬರೆದು ಯಾವತ್ತು ಬರಿಬೇಕು. ಸಚ್ಚಾರಿತ್ರ್ಯ. ಸೊ ಇಲ್ಲಿ ಮೂರು ಸೌಂಡ್ ಬಂದಿದೆ, ತ, ರ, ಯ. ಸೊ ಫಸ್ಟ್ ಸೌಂಡ್ ಯಾವುದು? ತ. ಅದಕ್ಕೆ ತಾ ಲೆಟರ್ನ ಬರೆದು, ಪೂರ್ತಿ ಲೆಟರ್ನ ಬರೆದು ನಂತರ ರಾವತ್ತು, ನಂತರ ಎ ಸೌಂಡ್ ಬರುತ್ತೆ, ಹಾಗಾಗಿ ಯಾವತ್ತು. SACHCHARITRYA, ಸಚ್ಚಾರಿತ್ರ್ಯ. ನೆಕ್ಸ್ಟ್ ಸಂಘರ್ಷ. ಸ ಅನುಸ್ವಾರ ಘ ಶ ಬರೆದು ಅರ್ಕಾವತ್ನ ಬರಿಬೇಕು. ಸಘರ್ಷ ಅಂತೇಳಿಲ್ಲ, ಸಂಘರ್ಷ. ಎಲ್ಲೆಲ್ಲಿ ಅನುಸ್ವಾರನ ಬರಿಬೇಕು ಅಂದರೆ ನ ಸೌಂಡ್ ಎರಡು ಅಕ್ಷರದ ಮಧ್ಯೆ ಬರುತ್ತಲ್ಲ, ಆ ಜಾಗದಲ್ಲಿ ಅನುಸ್ವಾರ ಬರಿಬೇಕು. ಹಾಗೆ ಕೆಲವೊಂದು ಪದಗಳಲ್ಲಿ ಮ ಸೌಂಡ್ ಬರುತ್ತೆ, ಆ ಕಡೆ ಅನುಸ್ವಾರನ ಬರಿಬೇಕು. ಫಾರ್ ಎಕ್ಸಾಂಪಲ್ ಸಂಬಂಧ ಅಂತ ಬರಿಬೇಕು ಅಂದರೆ ಸಂಬ, ಅಲ್ಲಿ ಮ ಸೌಂಡ್ ಬಂದಿದೆ, ಅಲ್ಲಿ ಅನುಸ್ವಾರನ ಬರಿಬೇಕು. ಸಂಘರ್ಷ, SANGHARSHA, ಸಂಘರ್ಷ. ನೆಕ್ಸ್ಟ್ ಕ್ಷೀರ. ಕ್ಷೀರ ಅಂದರೆ ಹಾಲು. KSHEERA, ಹಾಲುಗೆ ಇಂಗ್ಲೀಷ್ನಲ್ಲಿ ಮಿಲ್ಕ್ ಅಂತ ಹೇಳ್ತಾರೆ. ನೆಕ್ಸ್ಟ್ ಆಕರ್ಷಣೆ. ಆ ಕಾ ಬರೆದು ಶಾಗೆ ಅರ್ಕಾವತ್ನ ಕೊಡಬೇಕು, ಹಾಗೆ ನೇ ಬರಿಬೇಕು. ಆಕರ್ಷಣೆ, AKARSHANE, ಆಕರ್ಷಣೆ ಅಂದರೆ ಅಟ್ರಾಕ್ಷನ್. ನೆಕ್ಸ್ಟ್ ವೀಕ್ಷಣೆ. ವಿ ಕ್ಷ ಣೆ, ವೀಕ್ಷಣೆ, VEKSHANE, ವೀಕ್ಷಣೆ. ನೆಕ್ಸ್ಟ್ ಸಂಧ್ಯಾ ವಂದನೆ. ಸ ದ್ಯಾ, ಇಲ್ಲಿ ಸದ್ಯ ಆಗಿದೆ, ಆದರೆ ಸಂಧ್ಯಾ ಅಂತ ಹೇಳಿರೋದು, ಹಾಗಾಗಿ ಅನುಸ್ವಾರನ ಬರಿಬೇಕು. ನೆಕ್ಸ್ಟ್ ವಂದನೆ, ಇಲ್ಲಿ ಕೂಡ ನ ಸೌಂಡ್ ಬಂದಿದೆ, ಹಾಗಾಗಿ ಅನುಸ್ವಾರ ಬರಿಬೇಕು. SANDYA, Sandhya, VANDANE, ಸಂಧ್ಯಾ ವಂದನೆ. ನೆಕ್ಸ್ಟ್ ಸದ್ವಿದ್ಯಾ. ಸ ದಾಗುಡಿಸು the ವಾವತ್ತು the ಯಾವತ್ತು, ಸದ್ವಿದ್ಯಾ, SADVIDYA, ಸದ್ವಿದ್ಯಾ. ಇವತ್ತು ಎಷ್ಟೆಲ್ಲ ವರ್ಡ್ಸ್ನ ನಾವು ಕಲ್ತ್ಕೊಂಡ್ವಿ. ಕೀರ್ತನೆ, ಕಲ್ಪನೆ, ಪ್ರಾಬಲ್ಯ, ಪ್ರಕೃತಿ, ಸ್ಥಿತಿಸ್ಥಾಪಕ, ಕಲ್ಪತರು, ಕಲ್ಪವೃಕ್ಷ, ಸಜ್ಜನ, ಸನ್ನಡತೆ, ಸಚ್ಚಾರಿತ್ರ್ಯ, ಸಂಘರ್ಷ, ಕ್ಷೀರ, ಆಕರ್ಷಣೆ, ವೀಕ್ಷಣೆ, ಸಂಧ್ಯಾವಂದನೆ, ಸದ್ವಿದ್ಯಾ. ಇದೇ ಥರ ಮತ್ತಷ್ಟು kannada padagalu ನಾವು ಈ ಚಾನಲ್ಲಿ ಕಲಿಬೋದು. ಹಾಗೆ ಹಿಂದೆನೂ ಕಾಗುಣಿತ, ಸರಳ ಪದಗಳು, ಹಾಗೆ ವರ್ಣಮಾಲೆಯಿಂದ ಪ್ರಾರಂಭವಾಗುವ, ಅಂದರೆ ಆ ಇಂದ ಳವರೆಗೆ ಪ್ರಾರಂಭವಾಗುವ ಪದಗಳನ್ನು ಈ ಚಾನಲ್ಲಿ ವಿಡಿಯೋಗಳನ್ನ ನೀವು ನೋಡ್ಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.